ನಾವು ಈ ಚಿಕ್ಕ ಸ್ಟೂಡೆಂಟ್ಸ್ ಆಗಿ ನಾವೆಲ್ಲರೂ ಈ ರೈತರಿಗೆ ಸಪೋರ್ಟಾಗಿ ನಿಲ್ತಿದ್ದೀವಿ. ಗೌರ್ಮೆಂಟ್ ನಿಲ್ತಿಲ್ಲ, ಆದರೆ ನಾವು ನಿಲ್ತಿದ್ದೀವಿ ಸಪೋರ್ಟಾಗಿ.
ಆದರೆ ದೇಶದಲ್ಲಿರ್ತಕ್ಕಂಥ 10,000, 50,000, 1 ಲಕ್ಷ, 2 ಲಕ್ಷ ಈ ಬರಗಾಲ ಬಂದಿದೆ ಅಂತನೋ ಅಥವಾ ಸರಿಯಾಗಿ ಬೆಳೆ ಬೆಳೆದಿಲ್ಲ ಅಂತನೋ ರೈತರು ಮಾಡಿರ್ತಕ್ಕಂಥ ಸಾಲವನ್ನು ಮನ್ನಾ ಮಾಡೋದಕ್ಕೆ ನೀವು ಇಷ್ಟ ಅಲ್ಲ ಆಲೋಚನೆ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ ವಿಶ್ವಗುರುಗಳೇ?
ಕೇಂದ್ರ ಸರ್ಕಾರ ಮತ್ತು ಎಲ್ಲೆಲ್ಲಿ BJP ಆಡಳಿತ ಇದೆ ಅವೆಲ್ಲ ಸರ್ಕಾರಗಳು ರೈತರ ಪ್ರತಿಭಟನೆನ ಹತ್ತಿಕ್ಕೋ ಕೆಲಸಗಳು ಮಾಡ್ತಾ ಇದೆ.
ಭಾರತ ದೇಶದ ಪ್ರಧಾನಿ ಮಂತ್ರಿಗಳು ಅದನ್ನ ಮಧ್ಯಪ್ರವೇಶ ಮಾಡಿ ರೈತರ ಬೇಡಿಕೆಗಳನ್ನ ಬಗೆಹರಿಸಬೇಕು ಅಂತ ಇವತ್ತು SFI ಸಂಘಟನೆ ಒತ್ತಾಯ ಮಾಡ್ತಾ ಇದ್ದೀವಿ.
ರೈತರು ಹೋರಾಟ ಮಾಡ್ತಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿಬಿಟ್ಟು ಅವ್ರಿಗೆ ಒಂದು ಧೈರ್ಯ ಹೇಳ್ಬೇಕಾಗಿರೋ ಗೌರ್ಮೆಂಟೇ ಈಗ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಿದೆ, ಬೆನ್ನೆಲುಬನ್ನೇ ಮುರಿಯುವಂಥ ಕೆಲಸ ಮಾಡ್ತಿದೆ, ಅವ್ರ ಮೇಲೆ ಹಲ್ಲೆ ಮಾಡ್ತಿದೆ, ಅವ್ರನ್ನ ಹೊಡಿತಿದ್ದಾರೆ. ಸೊ ರೈತ backbone of India is farmers ಅಲ್ವಾ? ಅವ್ರಿಗೆ ಹರ್ಟ್ ಮಾಡ್ತಿದ್ದಾಗ ಬ್ಯಾಕ್ ಬೋನೇ ಮುರಿತಿರುವ ಈ ಗೌರ್ಮೆಂಟ್ ಮುಂದೆ ಏನಕ್ಕೆ ಬರುತ್ತೆ ನಮಗೆ? ಸೊ ನಾವು ಈ ರೈತರಿಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ಇದು ಜಸ್ಟ್ ಬಿಗಿನಿಂಗ್ ಅಷ್ಟೇ. ನಾವು ಈ ಚಿಕ್ಕ ಸ್ಟೂಡೆಂಟ್ಸ್ ಆಗಿ ನಾವೆಲ್ಲರೂ ಈ ರೈತರಿಗೆ ಸಪೋರ್ಟಾಗಿ ನಿಲ್ತಿದ್ದೀವಿ. ಗೌರ್ಮೆಂಟ್ ನಿಲ್ತಿಲ್ಲ, ಆದರೆ ನಾವು ನಿಲ್ತಿದ್ದೀವಿ ಸಪೋರ್ಟಾಗಿ. ಈ ಗೌರ್ಮೆಂಟ್ ಇನ್ನೂ ಸಪೋರ್ಟ್ ಮಾಡಿಲ್ಲ ಅಂದರೆ ನಮ್ಮ ಹೋರಾಟ ಹೀಗೇನೆ ಕಂಟಿನ್ಯೂ ಆಗುತ್ತೆ. ಇನ್ನೂ ನಾವು ಹೆಚ್ಚೆಚ್ಚಾಗಿ ಹೋರಾಟ ಮಾಡ್ಕೊಳ್ತಾ ಹೋಗ್ತೀವಿ.
ನೀವು ರಾತ್ರಿ ಮಲ್ಕೊಂಡಾಗ ರೈತರು ರಾತ್ರಿ 2:30 ಗಂಟೆಗೆ ಮಲ್ಕೊಂಡಾಗ ನೀವು ಅವ್ರ ಮೇಲೆ ನೀವು ಟಿಯರ್ ಗ್ಯಾಸ್ ಹಾಕಕ್ಕೆ ಅನುಕೂಲ ಆಗ್ತದೆ, ಅವ್ರನ್ನ ಹೋರಾಟ ಮಾಡ್ತಕ್ಕಂಥದ್ದು ನೀವು ತಡಿಬಹುದು, ಇವೆಲ್ಲವುಗಳನ್ನ ನೀವು ಮಾಡ್ಬೋದು ಅಂತಂದು ಇನ್ನೂ ಈ ರೀತಿ ನೀವೇನು ಮುಂದುವರಿತಾ ಇದ್ದೀರಲ್ಲ, ಇದನ್ನು ಖಂಡಿತವಾಗಿ ನಾವು SFI ವಿದ್ಯಾರ್ಥಿ ಸಂಘಟನೆ ಮತ್ತು ಈ ಬೆಂಗಳೂರು ಮತ್ತು ಕರ್ನಾಟಕದ ವಿದ್ಯಾರ್ಥಿಗಳು ಖಂಡಿತವಾಗಿ ನಾವು ಅಪೋಸ್ ಮಾಡ್ತೀವಿ. ಯಾಕೆ ಅಂತಂತಂದರೆ ನೀವು 2020-21ರಲ್ಲಿ ರೈತರು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಕೇಳಿರ್ತಕ್ಕಂಥ 7 ಡಿಮ್ಯಾಂಡ್ಗಳು. ಏನು 7 ಡಿಮ್ಯಾಂಡು? ಒಂದು, ಸ್ವಾಮಿನಾಥನ್ ಆಯೋಗದ ಶಿಫಾರಸುಗಳನ್ನ ಜಾರಿಗೆ ತನ್ನಿ ಅಂತ. ಸ್ವಾಮಿನಾಥನ್ ಅವರಿಗೆ ನೀವು ಭಾರತ ರತ್ನ ಕೊಡಕ್ ಬರ್ತದೆ, ಅವ್ರದನ್ನ ನಾವು ಸ್ವಾಗತ ಮಾಡಿದೀವಿ. ಆದ್ರೆ ಅವ್ರು ಶಿಫಾರಸು ಮಾಡಿರ್ತಕ್ಕಂಥ ಅಂಶಗಳನ್ನ ನೀವು ಯಾಕೆ ಜಾರಿ ಮಾಡ್ತಾ ಇಲ್ಲ? ಇದು ಒಂದ್ ಕಡೆ. ಆದ್ರೆ ಎರಡನೇದ್ದು ಕಾರ್ಪೊರೇಟರ್ ಸಾಲ, ಲಕ್ಷಾನು ಕೋಟಿ ಹಣವನ್ನು ನೀವು ಕಾರ್ಪೊರೇಟರ್ ಸಾಲ ಮನ್ನಾ ಮಾಡಕ್ ಬರ್ತದೆ. ಆದ್ರೆ ದೇಶದಲ್ಲಿರ್ತಕ್ಕಂಥ 10,000, 50,000, 1 ಲಕ್ಷ, 2 ಲಕ್ಷ ಈ ಬರಗಾಲ ಬಂದಿದೆ ಅಂತನೋ ಅಥವಾ ಸರಿಯಾಗಿ ಬೆಳೆ ಬೆಳೆದಿಲ್ಲ ಅಂತನೋ ರೈತರು ಮಾಡಿರ್ತಕ್ಕಂಥ ಸಾಲವನ್ನು ಮನ್ನಾ ಮಾಡೋದಕ್ಕೆ ನೀವು ಇಷ್ಟ ಅಲ್ಲ ಆಲೋಚನೆ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ ವಿಶ್ವಗುರುಗಳೇ?
ಮೊದಲನೇದಾಗಿ ನಾನು ಈ ಪ್ರತಿಭಟನೆಯಲ್ಲಿ NSUನ ಪ್ರತಿನಿಧಿಯಾಗಿ ಮತ್ತು ರೈತನ ಮಗನಾಗಿ ಪಾಲ್ಗೊಳ್ತಾ ಇದ್ದೀನಿ. ಏನು ಕೇಂದ್ರ ಸರ್ಕಾರ ರೈತರ ಜೊತೆ ಆ ಥರ ನಡ್ಕೊತಾ ಇದೆ, ಅದು ತಪ್ಪು. ಕೇಂದ್ರ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ 10 ಲಕ್ಷ ಕೋಟಿ ಉದ್ಯಮಿಗಳ ಸಾಲ ಮನ್ನಾ ಮಾಡಿದ್ದಾರೆ. ಅಂಥವ್ರಿಗೆ ಕನಿಷ್ಠ ಬೆಲೆ ನಿರ್ಧಾರ ಮಾಡೋ ಕಾನೂನು ತರೋದೇನು ಕಷ್ಟನಾ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ಸರ್ಕಾರ ಮತ್ತು ಎಲ್ಲೆಲ್ಲಿ BJP ಆಡಳಿತ ಇದೆ ಅವೆಲ್ಲ ಸರ್ಕಾರಗಳು ರೈತರ ಪ್ರತಿಭಟನೆನ ಹತ್ತಿಕ್ಕೋ ಕೆಲಸಗಳು ಮಾಡ್ತಾ ಇದೆ, ಅದು ತಪ್ಪು. ಕೇಂದ್ರ ಸರ್ಕಾರನೇ ಇನಿಷಿಯೇಟಿವ್ ತಗೊಂಡು ರೈತರಿಗೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಕೊಡಬೇಕಾಗಿತ್ತು.
ಮೋದಿ ಸರ್ಕಾರ ತಿಳ್ಕೊಬೇಕು ಒಂದು, ರೈತರಿಂದ ಅವರು, ಅವರಿಂದ ರೈತರಲ್ಲ. ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಬಟ್ ಅವ್ರು ನಡ್ಕೊಂಡಿರೋ ರೀತಿ, ರೈತರ ಜೊತೆ ನಡ್ಕೊಂಡಿರೋ ರೀತಿ ಯಾವಾಗಲೂ ನೆನಪಲ್ಲಿ ಇಟ್ಕೊಂಡಿರ್ತಾರೆ. ಮುಂಬರೋ ಚುನಾವಣೆಗಳಲ್ಲಿ ಅವ್ರು ಬುದ್ಧಿ ಕಲಿಸ್ತಾರೆ ಅಂತ.
ರೈತರು ಸಾಲ ಮನ್ನಾ ಮಾಡ್ತೀನಿ ಅಂದ್ಬಿಟ್ಟು ರೈತರ ಸಾಲ ಮನ್ನಾ ಮಾಡ್ತಾ ಇಲ್ಲ. ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಒಂದು ರೈತರಿಗೆ ಸಹಕರಿಸಬೇಕಾಗಿ ಒಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ.
ಇವತ್ತೇನು 2020ರಲ್ಲಿ ಭಾರತ ದೇಶದ ದೆಹಲಿಯ ಸಿಂಘು ಬಾರ್ಡರಲ್ಲಿ ಸುಮಾರು 1 ವರ್ಷಗಳ ಮೇಲೆ ರೈತರು ಹೋರಾಟ ಮಾಡಿದ್ದಾರೆ. ರೈತರ ಬೇಡಿಕೆಗಳೇನು ಅಂದರೆ, ಸ್ವಾಮಿನಾಥನ್ ಆಯೋಗವನ್ನು ಶಿಫಾರಸು ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಕನಿಷ್ಠ ಬೆಂಬಲ ಬೆಲೆ, ರೈತರ ಕನಿಷ್ಠ ಬೆಂಬಲ ಬೆಲೆಯನ್ನು ಜಾರಿಗೆ ಮಾಡಬೇಕು. ಮತ್ತು ಇಡೀ ದೇಶದಲ್ಲಿ ಕೃಷಿ ಮೇಲೆ ಸಾಲವನ್ನು ತೆಗೆದುಕೊಂಡ ಸಾಲವನ್ನು ಮನ್ನಾ ಮಾಡಬೇಕು ಅಂತ ಇನ್ನೂ ಬಹುತೇಕ ಡಿಮ್ಯಾಂಡ್ಸ್ ಇಟ್ಕೊಂಡು 1 ವರ್ಷಗಳ ಕಾಲ ಹೋರಾಟ ಮಾಡಿದರು. ಆದರೆ ಈ ದೇಶದ ಪ್ರಧಾನಿ ಮಂತ್ರಿಗಳು ಒಂದು ಭರವಸೆ ಕೊಟ್ಟಿದ್ರು, ನಿಮ್ಮ ರೈತರ ಬೇಡಿಕೆಗಳೇನಿದೆಯೋ ದಯವಿಟ್ಟು ನಿಮ್ಮ ಹೋರಾಟವನ್ನು ವಾಪಸ್ ತಗೊಳ್ಳಿ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ರು. ಆದರೆ ಯಾವುದೇ ಕಾರಣಕ್ಕೂ ಈಡೇರಿಸಿಲ್ಲ. ತದನಂತರ ಈಗ ಭಾರತ ದೇಶದ ಏನು ಪಂಜಾಬ್, ಹರಿಯಾಣ, ದೆಹಲಿಯಲ್ಲಿ ಒಂದು ಉತ್ತರ ಪ್ರದೇಶದ ಲಖೀಂಪುರದಲ್ಲಿ ರೈತರ ಹೋರಾಟ ಮಾಡುವ ಸಂದರ್ಭದಲ್ಲಿ ರೈತರ ಮೇಲೆ ದೌರ್ಜನ್ಯ ಮತ್ತೆ ರೈತರ ಮೇಲೆ ಲಾಠಿ ಚಾರ್ಜು ಮತ್ತೆ ಬೇರೆ ಬೇರೆ ಎಲ್ಲ ಕೂಡ ಬಳಸ್ಕೊಂಡು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು SFI ಸಂಘಟನೆ, ವಿದ್ಯಾರ್ಥಿ ಸಂಘಟನೆ ದೆಹಲಿಯಲ್ಲಿ ನಡೆಯುತ್ತಿರುವ ರೈತರ ಪರವಾಗಿ SFI ಸಂಘಟನೆ ನಾವಿದ್ದೀವಿ. ಏನಿವತ್ತು ಭಾರತ ದೇಶದ ಪ್ರಧಾನಿ ಮಂತ್ರಿಗಳು ಅದನ್ನ ಮಧ್ಯಪ್ರವೇಶ ಮಾಡಿ ರೈತರ ಬೇಡಿಕೆಗಳನ್ನ ಬಗೆಹರಿಸಬೇಕು ಅಂತ ಇವತ್ತು SFI ಸಂಘಟನೆ ಒತ್ತಾಯ ಮಾಡ್ತಾ ಇದ್ದೀವಿ.
ನಮ್ಮ ಜನಕ್ಕೆ ಅರ್ಥ ಆಗಬೇಕು. ನಮ್ಮ ಜನಕ್ಕೆ ಅರ್ಥ ಆಗೋವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ, ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಎಲ್ಲಿವರೆಗೂ ಹೋರಾಟ, ನ್ಯಾಯವರೆಗೂ ಹೋರಾಟ. ಹೋರಾಟ ಮಾಡೋ ನಾವು ಬುದ್ಧನ ಶಾಂತಿಯಲ್ಲಿ, ಬಸವಣ್ಣನ ಮುತ್ತುಗಳಲ್ಲಿ, ಬಸವಣ್ಣನ ಮಾತಿನ ಮುತ್ತುಗಳಲ್ಲಿ, ಬಾಬಾ ಸಾಹೇಬರ ದಾರಿಲಿ ನಾವು ಹೋರಾಟ ಮಾಡ್ತೀವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.